ಕ್ರೀಡಾ ಮತ್ತು ಕನ್ನಡ ಸಾಂಸ್ಕೃತಿಕ ಕಲಾ ಸಂಘ ಡಾ ರಾಜ್ಕುಮಾರ್ ಗಾಜಿನ ಮನೆ ಆರನೇ ವಿಭಾಗ ವೃತ್ತ ರಾಜಾಜಿನಗರ ಬೆಂಗಳೂರು ಹತ್ತು ನಗರ ದೇವತೆ ಶ್ರೀ ಅಣ್ಣಮ್ಮ ದೇವಿ ಜಾತ್ರಾ ಮಹೋತ್ಸವ ಹಾಗೂ ರಾಜಾಜಿನಗರ ಆರನೇ ಬ್ಲಾಕ್ ಊರ ಹಬ್ಬ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸರ್ವರಿಗೂ ಆದರದ ಸ್ವಾಗತ ಸುಸ್ವಾಗತ ಪ್ರತಿ ವರ್ಷದಂತೆ ಈ ವರ್ಷವೂ ತಾಯಿ ಅಣ್ಣಮ್ಮ ದೇವಿ ಜಾತ್ರಾ ಮಹೋತ್ಸವವನ್ನು ಬಹಳ ವೈಭವದಿಂದ ಸಡಗರ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ ಗುರುವಾರ ಸಂಜೆ ನೃತ್ಯ ಕಾರ್ಯಕ್ರಮ ಹಾಗೂ ಶುಕ್ರವಾರ ವಾದ್ಯಗೋಷ್ಠಿ ಮೂರು ದಿನವೂ ಸಹ ವಾದ್ಯಗೋಷ್ಠಿ ಕಾರ್ಯಕ್ರಮವಿರುತ್ತದೆ ಅನ್ನದಾನ ಕಾರ್ಯಕ್ರಮವಿರುತ್ತದೆ ಶನಿವಾರ ಬಹಳ ವಿಶೇಷವಾಗಿ ದೋಸೆ ಕ್ಯಾಂಪ್ ಇರುತ್ತದೆ ದೇವಾಲಯದ ಆಡಳಿತ ಮಂಡಳಿ ಹಾಗೂ ಎಲ್ಲ ಭಕ್ತಾದಿಗಳು ಅಣ್ಣಮ್ಮ ಜಾತ್ರಾ ಮಹೋತ್ಸವಕ್ಕೆ ಭಾಗವಹಿಸಬೇಕಾಗಿ ಮನವಿ ಸಕಾಲಕ್ಕೆ ಎಲ್ಲಾ ಭಕ್ತಾದಿಗಳು ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸಿ ಅಣ್ಣಮ್ಮ ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ ನಗರ ದೇವತೆ ಶ್ರೀ ಅಣ್ಣಮ್ಮ ದೇವಿ ಜಾತ್ರಾ ಮಹೋತ್ಸವ ಸರ್ವರಿಗೂ ಆದರದ ಸ್ವಾಗತ ಸುಸ್ವಾಗತ ನಮಸ್ಕಾರ ರಾಜಾಜಿನಗರ ಕ್ರೀಡಾ ಮತ್ತು ಕನ್ನಡ ಸಾಂಸ್ಕೃತಿಕ ಕನ್ನಡ ಸಂಘದ ವತಿಯಿಂದ ನಾವು ಪ್ರತಿ ವರ್ಷ ಅಣ್ಣಮ್ಮ ದೇವಿಯ ಉತ್ಸವವನ್ನು ಅತ್ಯಂತ ವೈಭವದಿಂದ ಸಡಗರದಿಂದ ಸಮಾರಂಭದಿಂದ ಆಚರಣೆಯನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ ಈ ವರ್ಷ ಈ ವರ್ಷವೂ ಸಹ ಈ ಅಣ್ಣಮ್ಮ ದೇವಿಯ ಉತ್ಸವವನ್ನು ಊರ ಹಬ್ಬವಾಗಿ ಅಣ್ಣಮ್ಮ ದೇವಿ ಸಹ ಊರ ಹಬ್ಬವಾಗಿ ಮಾಡಬೇಕು ಅಂತೇಳಿ ನಾವು ಈ ನಮ್ಮೆಲ್ಲ ಯುವಕರು ಸಹ ನಿರ್ಧರಿಸಿ ಅವರು ಸಹ ಎಲ್ಲ ಖರ್ಚು ಖಂಚುಗಳನ್ನು ಇನ್ನೂ ಚೆನ್ನಾಗಿ ಅವರವರೇ ಬರೆಸ್ಕೊಂಡು ಬಹಳ ವೈಭವವಾಗಿ ಮಾಡ್ತಾ ಇದ್ದಾರೆ ಇವತ್ತು ದೇವಿಯನ್ನು ನಾವು ಸ್ವಾಗತ ಮಾಡಿ ಕರೆತಂದು ನಮ್ಮ ಆರನೇ ಬಡಾವಣೆಯ ಎಲ್ಲ ಮುಖ್ಯ ಮೆರವಣಿಗೆ ನಡೀತಾ ಇದೆ ಇವತ್ತು ರಾತ್ರಿ ಹತ್ತು ಹನ್ನೊಂದು ಗಂಟೆ ಸಹ ಮೆರವಣಿಗೆ ಪ್ರತಿ ಮನೆ ಭಾಗದಲ್ಲಿ ಆ ದೇವಿ ನಿಂತ್ಕೊಂಡು ಆ ದೇವಿಯ ಮಂಗಲಾರ್ತಿಯನ್ನು ಸೀಸರು ಮುಂದಕ್ಕೆ ಹೋಗ್ತಕ್ಕಂಥ ಒಂದು ಸಂಪ್ರದಾಯ ಇಟ್ಕೊಂಡಿದ್ದೀವಿ ನಾಳೆ ಸಂಜೆ ನಾಳೆ ನಾಳೆ ಸಂಜೆ ಸಿಂಗರ್ಸ್ ಅವರ ತಂಡದವರಿಂದ ರಮೇಶ್ ಮತ್ತು ಅವರ ತಂಡದವರಿಂದ ಅಮೋಘವಾದ ನೃತ್ಯ ಕಾರ್ಯಕ್ರಮ ಭಾಳ ಚೆನ್ನಾಗಿರುತ್ತೆ ಅದಾದ ನಂತರ ನಾಡಿದ್ದು ಇದು ವಾದ್ಯಗೋಷ್ಠಿ ಕಾರ್ಯಕ್ರಮ ಇರುತ್ತೆ ಶುಕ್ರವಾರ ದಿವಸ ಬೆಳಗ್ಗೆ ರಕ್ತದಾನ ಶಿಬಿರ ಹಾಗೆ ಅನ್ನದಾನ ಕಾರ್ಯಕ್ರಮ ಭಾಳ ಚೆನ್ನಾಗಿ ಸ್ನೇಹಿತರು ಆ ಅನ್ನದಾನ ಕಾರ್ಯಕ್ರಮ ಇರುತ್ತೆ ಅನ್ನದಾನದ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಮೂರು ಮೂರುವರೆ ಸಾವಿರ ಜನ ಊಟ ಮಾಡ್ತಾರೆ ಅನ್ನದಾನ ಅಂದರೆ ನಾವು ಏನು ಇಲ್ಲಿ ಪ್ರಸಾದ ಕೊಡೋದಿಲ್ಲ ಎಲ್ಲರಿಗೂ ಸಹ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಗಂಡಸರಿಗೆ ಪ್ರತ್ಯೇಕವಾಗಿ ಒಂದು ಟೇಬಲ್ನಲ್ಲಿ ಈ ಯಾವ ರೀತಿಯಲ್ಲಿ ಮದುವೆ ಮನೆಯಲ್ಲಿ ಒಂದು ಊಟವನ್ನು ಬೆಳೆಸ್ತಕ್ಕಂಥ ಒಂದು ಇದು ಮಾಡಿದ ಅದೇ ರೀತಿ ಎಲ್ಲ ಮಾಡಿ ಬೆಳೆಸ್ತಕ್ಕಂಥ ಒಂದು ಆ ಪರಿಪಾಠವನ್ನು ನಾವು ಇಟ್ಕೊಂಡ್ಬಂದಿದ್ದೀವಿ ಅದೇ ರೀತಿ ಗುರು ಗುರುಪ್ರಸಾದ್ ಮತ್ತು ಅವರು ಸ್ನೇಹಿತರೆಲ್ಲ ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ ಹಾಗೆ ನಮ್ಮ ಹಬ್ಬದೂ ಸಹ ಎಲ್ಲರಿಂದ ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ ಹಾಗೆ ಶನಿವಾರದ ಸಹ ಸಹ ಭಾಗ್ಯಮೂರ್ತಿ ಅಂತೆ ಹದಿನಾರನೇ ತಾರೀಕು ಭಾನುವಾರ ಎಲ್ಲ ಕಾರ್ಯಕ್ರಮದ ಕನೆಯ ದಿನ ಆಗಿದ್ದು ಬೆಳಗ್ಗೆ ದೇವಿಗೆ ಅಲಂಕಾರ ಪ್ರಸಾದ ವಿನಿಯೋಗ ಅದಾದ ನಂತರ ಸಂಜೆ ಆ ದೇವಿಯನ್ನು ಪುಷ್ಪ ಅಲ್ಲ ವಾಹನದಲ್ಲಿ ರಥದಲ್ಲಿ ನಮ್ಮ ರಾಜ ಜನ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿಕೊಂಡು ಆ ದೇವಿಯನ್ನು ಸನ್ನಿಧಾನಕ್ಕೆ ಕಳಿಸ್ತಾ ಕೊಡ್ತಕ್ಕ ಕಳಿಸ್ಕೊಡ್ತೀವಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ಸಂಭ್ರಮದಿಂದ ಮಾಡ್ತಾ ಇದ್ದೀವಿ ಈ ಈ ಒಂದು ಊರ ಹಬ್ಬದ ಜಾತ್ರೆ ಸಂಭ್ರಮದಲ್ಲಿ ನಾವು ಈ ಇವತ್ತು ಈ ವರ್ಷ ಒಂದು ಜಾತ್ರೆಗಳಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಒಂದು ಕಾಲಗಳನ್ನು ಹಾಕ್ಕೊಂಡು ಈ ಬಳೆವು ಇವು ಅಲಂಕಾರಿಕ ವಸ್ತುಗಳನ್ನು ಮಾಡ್ತಕ್ಕಂಥ ಬೇರೆ ಬೇರೆ ವಸ್ತುಗಳನ್ನು ಪ್ರೋತ್ಪಯೋಗಿ ಮಾಡ್ತಕ್ಕಂಥ ಒಂದು ಸ್ಟಾರಗಳು ಸಹ ಈ ಎಲ್ಲ ಭಾಳ ಚೆನ್ನಾಗಿದೆ ನಮ್ಮನೆಲ್ಲ ಎಲ್ಲರೂ ಸಹ ನಮ್ಮ ಬಡಾವಣೆಯ ಎಲ್ಲ ಬಂಧುಗಳು ನೋಡಿ ಇವೆಲ್ಲ ನೋಡಿ ನಮ್ಮೊಂದಿಗೆ ಸಹಕರಿಸಬೇಕು ಹಾಗೆ ದೇವಿಯ ದರ್ಶನ ಆಶೀರ್ವಾದಗಳನ್ನು ಪಡೆದು ನೀವು ಭದ್ರತೆ ವಿನಂತಿ ಮಾಡ್ತಾ ಸರ್ ದೋಸೆ ಕೆಂಪು ಅದು ಶನಿವಾರ ಶನಿವಾರ ಹದಿನೈದನೇ ತಾರೀಕು ಸಂಜೆ ಇರುತ್ತೆ ಅದು ಇಲ್ಲಿ ಭಾಳ ವಿಶೇಷ ಯಾಕೆ ಅಂತೇಳಿದ್ರೆ ಸುಮಾರು ಒಂದು ಮೂರು ಸಾವಿ ಮೂರುವರೆ ಸಾವಿರ ಜನಕ್ಕೆ ನಾವು ನಾಲ್ಕು ಸಾವಿರನೂ ಆಗ್ಬೋದು ನಾವು ಯಾಕೆಂತೇಳಿದ್ರೆ ಅಲ್ಲಿ ಒಂದು ಇಪ್ಪತ್ತು ಜನ ಅಡುಗೆ ಬಟ್ಟರೇನೇ ಅದನ್ನು ದೋಸೆ ಮಾಡೋರೇ ಇರ್ತಾರೆ ಆಮೇಲೆ ಬಡ್ಸೋರು ಬೇರೆ ಇರ್ತಾರೆ ಭಾಳ ಚೆನ್ನಾಗಿರ್ತಾರೆ ಅಥವಾ ಇಲ್ಲಿ ವಿಶೇಷ ಅದ್ರ ಜೊತೆಯಲ್ಲಿ ಒಂದು ಎರಡನೇ ಸಿಹಿಯನ್ನು ಸಹ ಕೊಡ್ತೀವಿ ಈ ಎಲ್ಲ ಕಾರ್ಯಕ್ರಮ ಇದೆ ಇದಕ್ಕೆ ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಈ ದೇವಿಯ ಕೃಪೆ ಆಶೀರ್ವಾದ ಪಾತ್ರ ಪಾತ್ರರಾಗಬೇಕು ಹಾಗೆ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ಬೆಳೆದು